ವಿಶ್ವವಿಖ್ಯಾತ ನಾಡಹಬ್ಬ ದಸರಾ, ಈ ಬಾರಿಯ ದಸರಾ ಏನಿದೆ ಇದು ಸಾಕಷ್ಟು ಅಚ್ಚರಿ ಮತ್ತು ಗೊಂದಲಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ದಸರಾ ಅಂತ ಹೇಳಿದ್ರೆ ನವರಾತ್ರಿ ಹಾಗೂ ವಿಜಯದಶಮಿನ ಒಳಗೊಂಡಂತೆ ಕೇವಲ 10 ದಿನಗಳ ಕಾಲ ನಡ್ಕೊಂಡು ಬರ್ತಾ ಇತ್ತು. ಕಳೆದ 400 ವರ್ಷಗಳಿಂದಲೂ ಕೂಡ ಇದೇ ಸಂಸ್ಕೃತಿ ಮುಂದುವರ್ತಾ ಇರ್ತಕ್ಕಂಥದ್ದು. ಇದು ಈ ಬಾರಿಯ ದಸರಾ 11 ದಿನಗಳಿದೆ ಅನ್ನುವಂತಹ ಒಂದು ಗೊಂದಲ ಈಗ ಸೃಷ್ಟಿಯಾಗಿರ್ತಕ್ಕಂತಹದ್ದು. ಈ ಕುರಿತು ಮಾತನಾಡಲಿಕ್ಕೆ ನನ್ನೊಟ್ಟಿಗೆ ಖ್ಯಾತ ವಿದ್ವಾಂಸರಾದಂತಹ ಸೆಲ್ವಪಿಳ್ಳೆ ಅಯ್ಯಂಗಾರ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈ ಬಾರಿಯ ದಸರಾ 11 ದಿನ ಎನ್ನುವಂಥದ್ದು ನಿಜವಾ ಅಂತ?
ಅಲ್ಲ, ಇದು ಪಂಚಾಂಗಗಳನ್ನು ನೀವು ನೋಡಿದ್ರೆ ಪಂಚಾಂಗದಲ್ಲಿ 11 ದಿನ ಇದೆ. ನಿಮ್ಮ ಕ್ಯಾಲೆಂಡರ್ ನೋಡಿ, ಇಲ್ಲಿ ಕ್ಯಾಲೆಂಡ್ರಲ್ಲೂ ಕೂಡ 11 ದಿನ. ಇಲ್ಲಿ ನೋಡಿ, ಇಲ್ಲಿ ಈಗ ಇದು ಸೆಪ್ಟೆಂಬರಲ್ಲಿ ನೀವು ನೋಡಿದ್ರೆ 21ಕ್ಕೆ ಮಹಾಲಯ ಅಮಾವಾಸ್ಯೆ ಇದೆ. ಇಲ್ಲಿಂದ ಶರನ್ನವರಾತ್ರಿ ಆರಂಭ. 22, 1 2 3 4 5 6 7 8, 1 2ಕ್ಕೆ ನೋಡಿ, 2ಕ್ಕೆ ವಿಜಯದಶಮಿ, 10 11. ಸೊ 11 ದಿನಗಳ ಕಾಲ ಅಂತ ಪ್ರಿಂಟ್ ಆಗಿದೆ. ಮತ್ತು ಪಂಚಾಂಗದಲ್ಲಿಯೂ ಕೂಡ ಅದೇ ಪ್ರಿಂಟ್ ಆಗಿರೋದು. ಸೊ ಅರಮನೆಯ ಪಂಚಾಂಗದಲ್ಲೂ ಕೂಡ ಅದೇ ಪ್ರಿಂಟ್ ಆಗಿರೋದು. ಓಕೆನಾ? ಇಲ್ಲಿ ನೋಡಿ, ಶರನ್ನವರಾತ್ರ ಆರಂಭ 22. ಇಲ್ಲಿ ನೋಡಿ, 2ಕ್ಕೆ ಇದು ಬಂದು ಇಲ್ಲಿದೆ ನೋಡಿ, 2 ಇಲ್ಲಿ 2 ನೋಡಿ, 2ಕ್ಕೆ ಇಲ್ಲಿ 2 2 ನೋಡಿ, ಇಲ್ಲಿ ವಿಜಯದಶಮಿ, ವೈಷ್ಣವಾಲಯ ವಿಜಯದಶಮಿ, ಮೈಸೂರು ವಿಜಯದಶಮಿ. ಸೊ ಹಾಗಾಗಿ 11 ದಿನಗಳ ಕಾಲ ಅನ್ನೋದು ಕ್ಯಾಲೆಂಡರ್ನಲ್ಲೇ ಇದೆ. ಆದ್ದರಿಂದ ಇದೇನು ಗೊಂದಲ ಏನಿಲ್ಲ. 11 ದಿನಗಳ ಕಾಲ ಈ ಸಲ ಮೈಸೂರು ದಸರಾ ನಡೆಯಲಿದೆ.
ಅಂದರೆ ಸರ್, ಹಿಂದಿನಿಂದಲೂ ಕೂಡ ನವರಾತ್ರಿ 9 ದಿನ, ಆ ನಂತರದಲ್ಲಿ ವಿಜಯದಶಮಿ 10ನೇ ದಿನ, ಇದಿಷ್ಟು ದಸರಾ. ಈ ಬಾರಿ ಏನು ವಿಶೇಷವಾಗಿ ಇದೆ ಸರ್?
ಈ ಸಲನೂ ಕೂಡ ಮಹಾನವಮಿ ಮಾರನೇ ದಿನಾನೇ ವಿಜಯದಶಮಿ ನಡೀತಾ ಇದೆ. ಆದರೆ ಪಂಚಮಿ ತಿಥಿ 2 ದಿನ ಇದೆ. ಸೊ ಹಾಗಾಗಿ ಪಂಚಮಿ ತಿಥಿ 2 ದಿನ ಇರೋದ್ರಿಂದ 11 ದಿನ ಆಗ್ತಾಯಿದೆ.
ಸರ್, ಇದು ಶತಮಾನಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಆಚರಣೆ, ನಾಡಹಬ್ಬ ಆಗಿ ಸರ್ಕಾರವೂ ಕೂಡ ಆಚರಣೆ ಮಾಡುತ್ತೆ. ಇದೇನಾದರೂ ಗೊಂದಲ ಮೂಡಿಸುತ್ತೆ ಸರ್ ಆಚರಣೆಯಲ್ಲಿ?
ಏನಿಲ್ಲ,
ಹೇಗಿರ್ಬೋದು ಈ ಬಾರಿಯ ದಸರಾ ಅಂತ?
ಸರ್ಕಾರಕ್ಕೇನು ಗೊಂದಲ ಆಗೋದಿಲ್ಲ. ಯಾಕೆಂದರೆ ಅರಮನೆಯ ಪರಂಪರೆಗಳೇನಿದೆಯೋ ಅದನ್ನು ಎತ್ತಿಡಿತಾರೆ. ಯಾಕೆಂದರೆ ಸರ್ಕಾರ ನಾಡಹಬ್ಬ ಅಂತ ಮಾಡ್ತಾ ಇರೋದೇ ನಮ್ಮ ಪರಂಪರೆ, ಇತಿಹಾಸ, ಸಂಸ್ಕೃತಿನ ಎತ್ತಿ ಹಿಡಿಯೋಕ್ಕೋಸ್ಕರ. ಹಾಗಾಗಿ ಏನು ಪರಂಪರೆಗಳಿದೆಯೋ ಅದನ್ನು ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಇದು ಧಾರ್ಮಿಕ ಪರಂಪರೆ ಆಗಿರೋದ್ರಿಂದ ಇದನ್ನು ಎತ್ತಿಡಿತಾರೆ. 11 ದಿನಗಳ ಕಾಲ ಉತ್ಸವ ಅದ್ಧೂರಿಯಿಂದ ನಡೆಯುತ್ತೆ.
11 ದಿನಗಳ ಕಾಲ ನಡೆಯುತ್ತೆ ಸರ್ ಈ ಬಾರಿಯ ದಸರಾ.
ಹೌದು ಹೌದು, 11 ದಿನಗಳ ಕಾಲ ನಡೆಯುತ್ತೆ.
ಈ ರಾಜಮನೆತನದವ್ರು ಏನಾದ್ರು ನಿಮ್ಮನ್ನು ಭೇಟಿ ಮಾಡುವಂಥದ್ದು, ಏನಾದರೂ ಸಲಹೆಗಳನ್ನೇನಾದ್ರು ತಗೊಂಡ್ರೆ ಸರ್ ಅಂತ?
ಇಲ್ಲ, ಅವ್ರದ್ದೇ ಆದಂತಹ ಅರಮನೆ ಪಂಚಾಂಗದಲ್ಲೇ ಇದು ಉಲ್ಲೇಖ ಆಗಿರೋದ್ರಿಂದ ಆಲ್ರೆಡಿ ಅರಮನೆ ಪಂಚಾಂಗದವರೇ ಇದನ್ನು ಬಿಡುಗಡೆ ಮಾಡಿರೋದು. ಅಲ್ಲಿ ಅರಮನೆಯಲ್ಲೇ ಧರ್ಮಾಧಿಕಾರಿ ಅಂತ ಹೇಳಿ ಸಂಪತ್ಕೃಷ್ಣ ಜೋಯಿಸರು ಅವರ ಪರಂಪರೆಯವರೇ ಅಲ್ಲಿದ್ದಾರೆ. ಅವರು ಯಾವಾಗಲೂ ಡಿಸಿಷನ್ ತಗೊಳ್ಳೋದು ಗಣಪತಿ ಪೂಜೆ ಆದಮೇಲೇ ಅವರು ತಗೊಳ್ಳೋದು. ಯಾಕಂದರೆ ಗಣಪತಿ ಪೂಜೆನ ಮಾಡಿದ ಮೇಲೇ ಆನೆ ಇಲ್ಲಿಗೆ ಬರುವಂತಹದ್ದು ಮತ್ತು ಅದನ್ನು ಅವರು ಪೂಜೆಗಳನ್ನು ಮಾಡ್ಕೊಳ್ಳೋದು ಅವರ ಅರಮನೆಯ ಅಭ್ಯಾಸ. ಹಾಗಾಗಿ ಆಮೇಲೆ ಅವರು ತೀರ್ಮಾನವನ್ನು ತಗೊಳ್ತಾರೆ. ಬಟ್ ಇದರಲ್ಲಿ ಚರ್ಚೆಗೇನಿಲ್ಲ.
ಅರಮನೆ ಪಂಚಾಂಗದಲ್ಲೇ ಇರೋದ್ರಿಂದ, ಅವರೇ ಪ್ರಿಂಟ್ ಮಾಡಿರೋ ಪಂಚಾಂಗಗಳು ಆಗಿರೋದ್ರಿಂದ, ಅಲ್ಲಿನ ಧರ್ಮಾಧಿಕಾರಿಗಳೇ ಆಗಿರೋದ್ರಿಂದ 11 ದಿನಗಳ ಕಾಲ ನಡೆಯುತ್ತೆ.
ಸರ್, ಒಂದು ಚರ್ಚೆ ಬರುತ್ತೆ ಸರ್, ಸಾಮಾನ್ಯವಾಗಿ ಈ ರೀತಿಯದ್ದು ಒಂದು ವಿಶೇಷ ಒಂದು ವಿಶೇಷಗಳು ಉಂಟಾದಂಥ ಸಂದರ್ಭದಲ್ಲಿ ಪಂಚಾಂಗದಲ್ಲಿ ಶುಭವೋ ಅಶುಭವೋ ಅನ್ನುವಂಥದ್ದು ಆಗುತ್ತೆ. ಇದು ಶುಭನ ಅಂತ ತಿಳ್ಕೊಬೇಕಾ, ಅಶುಭ ಅಂತ ತಿಳ್ಕೊಬೇಕಾ ಅಂತ?
ಇದೊಂದು ಶುಭಾನೇ. ಯಾಕೆಂದರೆ ಯಾವತ್ತೂ ಕೂಡ ದೇವತಾ ಪೂಜೆಗಳು ಜಾಸ್ತಿ ಆದಷ್ಟು ಲೋಕಕ್ಕೆ ಒಳ್ಳೆಯದು ಅಂತ. ಸೊ ಹೆಚ್ಚಲಿ ಅಂತ ಹೇಳ್ತಾರೆ ನಮ್ಮಲ್ಲೆಲ್ಲ. ಹೆಚ್ಚಿನದಾಗಿ ಬಂದಿರೋದು ಒಳ್ಳೆಯದೇ. ಮತ್ತು 11 ಅನ್ನೋ ನಂಬರು ಕೂಡ ಶಾಸ್ತ್ರದ ಪ್ರಕಾರನೂ ಮತ್ತು ಭಾರತೀಯರ ನಂಬಿಕೆಗಳ ಪ್ರಕಾರನೂ ಪ್ರಪಂಚದ ನಂಬಿಕೆ ಪ್ರಕಾರನೂ 11ಕ್ಕೆ ವಿಶೇಷ ಸ್ಥಾನ ಇದೆ. ಹಾಗಾಗಿ 11 ಚೆನ್ನಾಗಿದೆ.
Thank you sir. ಇದಿಷ್ಟು ಖ್ಯಾತ ಜ್ಯೋತಿಷಿಗಳು ವಿದ್ವಾಂಸರಾದಂತಹ ಶೆಲ್ವಪಿಳ್ಳ ಅಯ್ಯಂಗಾರ್ ಅವರ ಮಾತಾಗಿರ್ತಕ್ಕಂಥದ್ದು. ಈ ಬಾರಿಯ ನಾಡಹಬ್ಬ ದಸರಾ 10 ದಿನಗಳಲ್ಲ 11 ದಿನಗಳ ನಡೆಯುತ್ತೆ. ಆದರೆ ಇದು ಅಶುಭವೋ ಅಶುಭವೋ ಅನ್ನೋ ಚರ್ಚೆ ಕೂಡ ಈಗ ಸದ್ಯಕ್ಕಿಲ್ಲ. ಇದು ಶುಭ ಆಗಿರ್ತಕ್ಕಂಥದ್ದು. ಹೆಚ್ಚು ಏನು ದೇವರ ಕಾರ್ಯವನ್ನು ನೆರವೇರಿಸಿದಷ್ಟು ಕೂಡ ರಾಜ್ಯಕ್ಕೆ ಸುಭಿಕ್ಷವನ್ನು ತಂದುಕೊಡುತ್ತೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwaveega news, ಮೈಸೂರು.